ಹಾರೋಹಳ್ಳಿಯ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತಕ್ಕೆ ಚುನಾವಣೆ ನಡೆಯಿತು. 2025ರಿಂದ 30ರವರೆಗೆ ಮುಂದಿನ 5 ವರ್ಷಗಳ ಅವಧಿಗೆ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆ ಬಹಳ ಬಿರುಸಿನಿಂದ ನಡೆಯಿತು. ಸಾಲಗಾರರ ಸಾಮಾನ್ಯ ಕ್ಷೇತ್ರದ ಐದು ಸ್ಥಾನಕ್ಕೆ ಏಳು ಜನ ನಾಮಪತ್ರವನ್ನು ಸಲ್ಲಿಸಿದ್ದರು. ಸಾಲಗಾರರ ಪರಿಶಿಷ್ಟ ಜಾತಿ ಮೀಸಲು ಒಂದು ಸ್ಥಾನಕ್ಕೆ ಎರಡು ನಾಮಪತ್ರವನ್ನು ಸಲ್ಲಿಸಿದ್ದರು. ಸಾಲಗಾರರ ಹಿಂದುಳಿದ ವರ್ಗ ಎ ಮೀಸಲು ಒಂದು ಸ್ಥಾನಕ್ಕೆ ಎರಡು ನಾಮಪತ್ರ ಸಲ್ಲಿಕೆಯಾಗಿತ್ತು. ಸಾಲಗಾರರ ಹಿಂದುಳಿದ ವರ್ಗ ಬಿ ಮೀಸಲು ಒಂದು ಸ್ಥಾನಕ್ಕೆ ಇಬ್ಬರು ನಾಮಪತ್ರವನ್ನು ಸಲ್ಲಿಸಿದ್ದರು. ಹಾಗೆಯೇ ಸಾಲಗಾರರ ಮೀಸಲು ಎರಡು ಸ್ಥಾನಕ್ಕೆ ನಾಲ್ಕು ಜನ ನಾಮಪತ್ರವನ್ನು ಸಲ್ಲಿಸಿದ್ದರು. ಒಟ್ಟು 12 ಸ್ಥಾನಗಳಿಗೆ ಓರ್ವ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಗೊಂಡು, ಉಳಿದ 11 ಸ್ಥಾನಗಳಿಗೆ ಒಂದು ಸ್ಥಾನಕ್ಕೆ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಬಿಟ್ಟು ಉಳಿದಂತೆ 11 ಸ್ಥಾನವನ್ನು ಕಾಂಗ್ರೆಸ್ ಪಕ್ಷ ತನ್ನದಾಗಿಸಿಕೊಳ್ಳುವ ಮೂಲಕ ಹಾರೋಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತದ ಅಧಿಕಾರದ ಗದ್ದುಗೆಯನ್ನು ಹಿಡಿಯಿತು. ಈ ಸಂದರ್ಭದಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ಕೂಡ ಮತಗಟ್ಟೆ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ದರು. ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಜೆಸಿಬಿ ಅಶೋಕ್ ಕುಮಾರ್, ಬಮೂಲ್ ನಿರ್ದೇಶಕ ಹರೀಶ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್.ಕೆ. ನಾಗರಾಜು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಕಂಠಯ್ಯ, ಯೋಜನಾ ಪ್ರಾಧಿಕಾರದ ನಿರ್ದೇಶಕ ಈಶ್ವರ್, ಸೋಮಶೇಖರ್, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಮದನ್ ಮೋಹನ್ ಹೊಳ್ಳ, ನಾಗೇಶ್, ಭುಜಂಗಯ್ಯ, ಕೋಣಾಳು ದೊಡ್ಡಿ ರಾಮಕೃಷ್ಣಪ್ಪ, ಬಾಲಾಜಿ, ರುದ್ರೇಶ್ರವರುಗಳು, ಕಾಂಗ್ರೆಸ್ ಅಭ್ಯರ್ಥಿಗಳಾದ N R. Devaraju, N R. Ramesh, Shivanna, Venkateshaiah, Basavaraju, H C. Shekhar, H C. Shivanna, D N. Suresh, Saraswati ಹಾಗೂ ದ್ಯಾವಸಂದ್ರ ಮೂರ್ತಿರವರ ಪರವಾಗಿ ಮತಯಾಚನೆ ಮಾಡಿದರು. ಹಾಗೆಯೇ ಎನ್ಡಿಎ ಅಭ್ಯರ್ಥಿಗಳ ಪರವಾಗಿ ಬಿಜೆಪಿ ಮುಖಂಡರಾದ ಗೌತಮ್ ಗೌಡ, ರಾಮನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಮುರಳೀಧರ್, ವಕೀಲರಾದ ರಾಜಣ್ಣ, ರಾಮು, ಲಕ್ಷ್ಮಣ್, ಶಿವನಂಜಯ್ಯ ಒಳಗೊಂಡಂತೆ ಅನೇಕರು ಮತಯಾಚನೆ ಮಾಡಿದ್ದು ಕಂಡುಬಂದಿತು.
ಏನು ಸಮಾಚಾರ?
ನಿನ್ನೆ ಫೋನ್ ಮಾಡಿದೆ.
ಅವರು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಅವರೇ. ಹೌದಾ? ನೀವು ಹೇಳಿದ್ರು ಸರ್, ನಾವು ಕೊಡ್ತೀನಿ ಸರ್.
ನಾವು ಬರೋಕಿಲ್ಲ ಅಲ್ಲಿ.
ಯಾವುದೋ ಒಂದು ಸಿಂಗಲ್ ಇಟ್ಕೊಂಡಿದ್ದೀನಿ, ಇವತ್ತು ಕಂಡುಹಿಡಿಯಕ್ಕಾಗಲ್ಲ ನನಗೆ.
ಇದೊಂದಣ್ಣ, ಇದೊಂದೇ ಅಣ್ಣ ಸಿಂಬಲ್.
ರಾಮನ್ ಲಕ್ಷ್ಮಣ ಅಂತ, ಲಕ್ಷ್ಮಣ ರಾಮ ಅಂತ.
ಈ ರಾತ್ರಿ ರಾಮ ಲಕ್ಷ್ಮಣ ಅಂತ ಬರೀತಿರಲ್ಲ, ಹಿಂಗೆ ಯಾಕೆ?
ಎರಡು ರಾಮ ಲಕ್ಷ್ಮಣ.
ನಾವ್ ಹೆಂಗೆ ಆದ್ರೂ ಅಷ್ಟೇ.
ಬರೀ ಎಲ್ಲಿ
ಅಲ್ಲಿ ಸಾಧನೆ.
ಅಜ್ಜಿನ ಒಳಗೆ ಕರ್ಕೊಂಡು ಹೊರಟೋಗಿ. ಕೂರಿಸ್ಬೇಕಾಯ್ತಾ? ಪತ್ರಕರ್ತರು ಬನ್ನಿ ಸರ್.
ಇಲ್ಲಿ ಬಿಡ್ಬೇಡ ಅಷ್ಟೇ ನೀವು.
ಜಾಗ ಬಿಡಿ ಅವ್ರೆ. ಅಮ್ಮ, ಸ್ವಲ್ಪ ಅಮ್ಮ ಸೈಡ್ ಬಿಡಿ ಅಮ್ಮ.
ಸಾಲಗಾರ ಚಂದ್ರ.
ಇವತ್ತು ಕ್ಷೇತ್ರ ವ್ಯಾಪ್ತಿನಲ್ಲಿ ಸಹಕಾರ ಸಂಘಗಳ ಚುನಾವಣೆಗಳು ನಡೀತಾ ಇದೆ. ಬಹಳ ಉತ್ಸವದಿಂದ, ಬಹಳ ಸಂತೋಷದಿಂದ, ಬಹಳ ಆಸಕ್ತಿಯಿಂದ ನಮ್ಮೆಲ್ಲ ಮುಖಂಡರುಗಳು ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ಚುನಾವಣೆಯಲ್ಲಿ ಈಗಾಗಲೇ ಸಾಕಷ್ಟು ಚುನಾವಣೆಗಳನ್ನು ಎದುರಿಸಿ ಒಳ್ಳೆ ಗೆಲುವು, ಜಯವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಇದು ಬಹಳ ಪ್ರಮುಖವಾದಂಥ ಚುನಾವಣೆ. ಯಾಕಂತ ಹೇಳಿದ್ರೆ, ಪ್ರಾಥಮಿಕ ಹಂತದಲ್ಲೇ ನಾವೆಲ್ಲರೂ ಕೂಡ ಅನೇಕ ರೀತಿಯಲ್ಲಿ ರೈತಾಪಿ ವೃದ್ಧಿಗೆ, ರೈತಾಪಿ ವರ್ಗದವ್ರಿಗೆ ನಾವು ಸಹಾಯ ಮಾಡುವಂಥ ಒಂದು ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡಬೇಕು ರೈತರಿಗೆ. ರೈತರು ವಲಸೆ ಹೋಗಬಾರ್ದು, ರೈತರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಮಾಡುವಂಥ ವ್ಯವಸ್ಥೆ ಆಗಬೇಕಂತ ಹೇಳಿ ಈಗಾಗಲೇ ಮಾನ್ಯ ಸಿದ್ದರಾಮಯ್ಯವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಅನೇಕ ರೀತಿಯಲ್ಲಿ ಬಡ್ಡಿ ರಹಿತ ಸಾಲವನ್ನು ಕೊಡುವಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆ ಒಂದು ನಿಟ್ಟಲ್ಲಿ ಇವತ್ತು ನಮಗೆ ಇವತ್ತು ಈ ವ್ಯವಸ್ಥೆ ಭಾಳ, ಈ ಒಂದು JSSN ಚುನಾವಣೆ ಭಾಳ ಮುಖ್ಯ ನಮಗೆ. ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ಚುನಾವಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಚುನಾವಣೆ ನಮಗೆಲ್ಲವೂ ಕೂಡ ಮುಖ್ಯ, ನಮ್ಮ ರೈತರಿಗೂ ಮುಖ್ಯ. ಒಂದು ಸರ್ಕಾರ ಇರೋ ವ್ಯವಸ್ಥೆಯಲ್ಲಿ ಇವತ್ತು ಜನ ನಮಗೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಜಯ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.